ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. ನಮ್ಮ ಹೋಟೆಲ್ GNC ಈ ದಿನ 9ನೇ ದಿನ ಪ್ರಾರಂಭವಾಗಿ ಈ ದಿನ ನಮ್ಮ ಹೋಟೆಲ್ಗೆ ದೊಡ್ಡ ವೆಹಿಕಲ್, ಗಾಡಿಯ ವೆಹಿಕಲ್ ಗ್ರಾಹಕರೆಲ್ಲ ಬರ್ತಾ ಇದ್ದಾರೆ. ದಿನೇ ದಿನೇ ನಮ್ಮ ಹೋಟೆಲ್ ಪಿಕಪ್ ಆಗ್ತಾ ಇದೆ. ಬನ್ನಿ ನೋಡೋಣ ಈ ದಿನ ನಮ್ಮ ಒಂದು GNC hotel ಹೇಗ್ ನಡೀತಿದೆ ಮತ್ತೆ ಹೋಟೆಲ್ಗೆ ಗ್ರಾಹಕರು ಹೇಗ್ ಬಂದಿದ್ದಾರೆ ಎಲ್ಲವನ್ನ ತಿಳ್ಕೊಳ್ಳೋಣ ಬನ್ನಿ. ಅದು ಪಾರ್ಸಲ್ ಜಾಸ್ತಿ ಹೋಗ್ತಾ ಇದೆ ಅಂತ ಇದ್ದಾರೆ ನಮ್ಮ ಗೌಡ್ರು. ಈ ದಿನ ಪಾರ್ಸಲ್ಗೆ ಬಂದಿರ್ತಕ್ಕಂತ ಗ್ರಾಹಕರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ಹೇಳಿ ಸರ್.
ಸರ್, ಎಷ್ಟು ಪೀಸ್ ಪಾರ್ಸಲ್ ತಗೋಗ್ತಾ ಇದೀರಿ?
ಇವತ್ತೊಂದು 5 ಸೀಟ್ ತಗೋತಾ ಇದೀವಿ.
ಸರ್, ಪ್ರತಿನಿತ್ಯ ಪಾರ್ಸಲ್ ತಗೋ ಹೋಗ್ತೀರಂತೆ ನೀವು, ರೆಗ್ಯುಲರ್ ಕಸ್ಟಮರ್ ಅಂತೆ. ಹೇಗಿದೆ ಸರ್ ನಮ್ಮ ನಾಟಿ ಕೋಳಿ ಸಾರ್ ಮುದ್ದೆ ಊಟ?
ಚೆನ್ನಾಗಿದೆ, ಟೇಸ್ಟ್ ಆಗಿ. ನಾವು ಡೈಲಿ ತಗೋತಾ ಇದ್ದೀವಿ. ಇವತ್ತು ಸ್ವಲ್ಪ ಕಾರ್ಮಿಕರು ಕಮ್ಮಿ ಆದ್ರಿಂದ 5 ಸೀಟ್ ತಗೋತಾ ಇದೀವಿ.
ಹಾ ಹಾ ದಿನ 5-10 ಸೀಟ್ ಮೇಲೆ ತಗೋ ಹೋಗ್ತಿದ್ರೆ ಇವತ್ತು ಒಂದ್ ಸ್ವಲ್ಪ ಆಳುಗಳು ಕಮ್ಮಿ. ಮತ್ತೆ ನಾಟಿ ಕೋಳಿ ಸಾರ್ ರಾಗಿ ಮುದ್ದೆ ಊಟ ಹೊಸ್ದಾಗ್ ಸ್ಟಾರ್ಟ್ ಆಗಿರ್ತಕ್ಕಂಥ ಹೋಟೆಲ್ ಹೇಗ್ ಅನ್ಸ್ತಿದೆ ನಿಮ್ಗೆ ಈ ಭಾಗದಲ್ಲಿ?
ಮನೆ ಊಟ ಹೆಂಗಿದೆ ಹಂಗಿದೆ.
ಮನೆ ಊಟ ಹೆಂಗಿದೆ ಹೆಂಗಿದೆ, ಅದಕ್ಕೆ ತುಂಬಾ ಖುಷಿ ನಿಮ್ಗೆ ಊಟ ತಗೋಕೆ. ಮತ್ತೆ ಮನೆ ಊಟ ಹೇಗ್ ಸಿಗುತ್ತೆ ಅದೇ ತರದಲ್ಲಿ ಇಲ್ಲಿ ಕೊಡ್ತಾರಾ?
ಚೆನ್ನಾಗಿದೆ. ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ.
ಕ್ವಾಲಿಟಿ ಕ್ವಾಂಟಿಟಿ ಬಗ್ಗೆನೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ. ಮತ್ತೆ ಈ ಹೋಟ್ಲ್ ಬಗ್ಗೆ ಏನ್ ಹೇಳ್ತೀರಿ?
ಇದು ಮೊದ್ಲೇ ಮಾಡ್ಬೇಕಾಯ್ತು.
ಓ, ಹಾ, ಹಾ.
ಲೇಟಾಗಿ ಮಾಡೋದು.
ಇಲ್ಲಿ ಈ ಭಾಗಕ್ ಬೇಕಾಗಿತ್ತು, ಲೇಟ್ ಆಗ್ತು ಅಂತನಾ? ನೋಡಿ ಸ್ನೇಹಿತರೆ, ಈ ಭಾಗಕ್ಕೆ ಮೊದ್ಲೇ ಬೇಕಾಗ್ತಂತ ಗ್ರಾಹಕರ ಅಭಿಪ್ರಾಯ. ಹಾಗಾಗಿ ಹೋಟೆಲ್ ಈ ನಾಟಿ ಕೋಳಿ ಸಾರ್ ರಾಗಿ ಮುದ್ದೆ ಊಟ ಅಂತಕ್ಕಂಥದ್ದು ಎಲ್ಲೂ ಸಿಗೋದಿಲ್ಲ. ಇದೇ ಸ್ಪೆಷಲ್ ನಮ್ GNC hotel ನಲ್ಲಿ. ಸರ್ ಓಕೆ ಸರ್, ನಿಮ್ಮ ಹಾಗೆ ಊಟ ಲೇಟ್ ಆಗ್ಬೋದು, ಬರ್ತಾ ಇರಿ, ಹೀಗೇನೆ ಒಳ್ಳೇದಾಗ್ಲಿ. Okay sir, thank you.